ನಾಪೋಕ್ಲು ಹಳೆ ತಾಲೂಕು ಮುಖ್ಯ ರಸ್ತೆಯಲ್ಲಿ ಪಿಕಪ್ ವಾಹನ ಮತ್ತು ಸ್ಕೂಟರ್ ನಡುವೆ ಸಂಭವಿಸಿದ ಅಪಘಾತದಲ್ಲಿ ಗಂಭೀರ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಯುವಕ ಚಿಕಿತ್ಸೆ ಫಲಿಸದೆ ಶನಿವಾರ ಮೃತಪಟ್ಟಿದ್ದಾನೆ. ಮಾರ್ಚ್ 20ರಂದು ನಾಪೋಕ್ಲು ಹಳೆ ತಾಲೂಕು ಮುಖ್ಯ ರಸ್ತೆಯಲ್ಲಿ ಸ್ಕೂಟರ್ ಮತ್ತು ಪಿಕಪ್ ವಾಹನದ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿತ್ತು. ಅಪಘಾತದಲ್ಲಿ ಅಯ್ಯಂಗೇರಿ ಗ್ರಾಮದ ಹಕೀಂ ಎಂಬ ಯುವಕ ಗಂಭೀರ ಗಾಯಗೊಂಡು ಮಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಹಕೀಂ ಶನಿವಾರ ಮೃತಪಟ್ಟಿದ್ದಾನೆ. ಅಪಘಾತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಪೋಕ್ಲು ಠಾಣೆಯಲ್ಲಿ ಪಿಕಪ್ ವಾಹನದ ಚಾಲಕ ಎಮ್ಮೆಮಾಡು ಕುರುಳಿ ಗ್ರಾಮದ ಖಲೀಲ್ ಎಂಬುವವನ ವಿರುದ್ಧ ಪ್ರಕರಣ ದಾಖಲಿಸಲಾಗಿತ್ತು. ಶನಿವಾರ ಮುಂಜಾನೆ ಅಪಘಾತದಲ್ಲಿ ಗಂಭೀರ ಗಾಯಗೊಂಡಿದ್ದ ಯುವಕ ಮೃತಪಟ್ಟ ಸುದ್ದಿ ತಿಳಿಯುತ್ತಿದ್ದಂತೆ ಶನಿವಾರ ಬೆಳಗ್ಗೆ ನಾಪೋಕ್ಲು ಠಾಣೆಯ ಮುಂಭಾಗದಲ್ಲಿ ಜಮಾಯಿಸಿದ ಗ್ರಾಮಸ್ಥರು ಪಿಕಪ್ ವಾಹನದ ಚಾಲಕನ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
20-4-2024ರ 3 ಗಂಟೆಗೆ ಅಯ್ಯಂಗೇರಿ ಗ್ರಾಮದ ಹಕೀಂ ನಾಪೋಕ್ಲಿನಿಂದ ಅಯ್ಯಂಗೇರಿ ಕಡೆಗೆ ಬೈಕ್ನಲ್ಲಿ ಯಾತ್ರೆ ಮಾಡುವ ಸಂದರ್ಭದಲ್ಲಿ ಎಮ್ಮಮಾಡಿನ ಖಲೀಲ್ ಎಂಬವರು ಈ ಏಕೆಯಾಗಿ ಪಿಕಪ್ ಮತ್ತು ಬೈಕ್ ನಡುವಿನ ಮುಖಾಮುಖಿ ಡಿಕ್ಕಿಯಲ್ಲಿ ಹಕೀಂ ಎಂಬುವರು ತೀವ್ರವಾಗಿ ಗಾಯಗೊಂಡು ಮಂಗಳೂರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿತ್ತು. ಸೊ ಇವತ್ತು ಬೆಳಿಗ್ಗೆ 3:30 ಗಂಟೆಗೆ ಅವರು ಈ ಲೋಕವನ್ನು ತ್ಯಜಿಸಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ನಾವು ಅಯ್ಯಂಗೇರಿಯ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ನಾಪೋಕ್ಲು ಪೊಲೀಸ್ ಠಾಣೆಗೆ ಬಂದು ನಾವು ನಮ್ಮ ಠಾಣಾಧಿಕಾರಿಯಾದಂತಹ ಸದಾ ಮಂಜುನಾಥ್ರವರನ್ನು ಕೇಳಿಕೊಂಡು ಮಾತನಾಡುವಾಗ ಈ ಒಂದು ನಮ್ಮ ಹಕೀಮ್ ಅವರು ಈ ಕಳೆದ 10-12 ದಿನದಿಂದ ಮಂಗಳೂರಿನಲ್ಲಿ ಹಾಸ್ಪಿಟ್ಲ್ನಲ್ಲಿ ಇರುವಾಗ ಈ ಖಲೀಲ್ ಎಂಬುವರು ಸೌಜನ್ಯಕ್ಕಾದರೂ ಹಕೀಮ್ ಅವರ ಫ್ಯಾಮಿಲಿಯೊಂದಿಗಾಗಲಿ ಅಥವಾ ಸಂಬಂಧಪಟ್ಟವರೊಂದಿಗಾಗಿ ಮಾತನಾಡಿಲ್ಲ. ಸೊ ಏನಾಗಿದೆ ಅಂದರೆ, ಒಬ್ಬ ಬಡ ಕುಟುಂಬದ ಹಿನ್ನೆಲೆಯುಳ್ಳಂತಹ ಹಕೀಮ್ರವರಿಗೆ ಆಕ್ಸಿಡೆಂಟ್ ಆಗಿ ಈ ಥರ ಒಂದು ಸಿಚುವೇಶನ್ನಲ್ಲೂ ಈ ಖಲೀಲ್ ಎಂಬಂಥವರು ಮಾಡಿರುವಂತಹ ಒಂದು ಸೌಜನ್ಯಕ್ಕಾದರೂ ಒಂದು ಸಹ ಬಂದು ಮಾತನಾಡಿಸುವಂತಹ ವ್ಯವಸ್ಥೆ ಸಹ ಮಾಡಿಲ್ಲ. ಅದಕ್ಕೋಸ್ಕರ ನಾವು ಅಯ್ಯಂಗೇರಿಯಿಂದ ಎಲ್ಲರೂ ಬಂದ್ಬಿಟ್ಟು ನಮ್ಮ ಠಾಣಾಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿದ್ದೀನಿ. ಏನಂದರೆ, ಮುಂದಿನ ದಿನಗಳಲ್ಲಿ ನಮ್ಮ ಈ ವ್ಯಾಪ್ತಿಗಳಲ್ಲಿ ಈ ಥರ ಒಂದು ಆಕ್ಸಿಡೆಂಟ್ ಆಗುವಾಗ ಎಲ್ಲ ಜನರು ದಯವಿಟ್ಟು ಅವರವರ ಗಾಡಿಗಳಿಗೆ ಇನ್ಸೂರೆನ್ಸ್ ಮತ್ತು ಸಂಬಂಧಪಟ್ಟ ಎಲ್ಲ ದಾಖಲಾತಿಗಳನ್ನು ಕರೆಕ್ಟಾಗಿ ಇಟ್ಕೊಂಡ್ರೆ ಈ ಥರ ಒಂದು ಅವಘಡ ಆದಾಗ ಆ ಅವಘಡ ಆದ ಅಂತಹ ಅವರಿಗೆ ಇನ್ಸೂರೆನ್ಸ್ ಮುಖಾಂತರ ಅವರಿಗೆ ಏನಾದರೂ ಒಂದು ಕ್ಲೈಮ್ ಆಗುವಂತಹ ಸಂಭವಗಳೆಲ್ಲ ಇರುವುದ ಕಾರಣ ನಾವು ಈ ಸಂಬಂಧಪಟ್ಟಂತಹ ಹಕೀಮಿನ ವಿಷಯವನ್ನು ಮುಂದಿಟ್ಕೊಂಡು ನಾವು ಠಾಣಾಧಿಕಾರಿಗಳನ್ನು ಭೇಟಿಯಾಗಿ ಠಾಣಾಧಿಕಾರಿಗಳ ಮುಖಾಂತರ ಮುಂದಿನ ಕ್ರಮಕ್ಕಾಗಿ ನಾವು ನ್ಯಾಯಾಲಯದ ಮುಂದೆ ಹೋಗ್ತಾ ಇದ್ದೀವಿ. ನಮಗೆ ಹಾಗೆ ಭರವಸೆ ಇರುವಂಥದ್ದು ನ್ಯಾಯಾಲಯದ ಮುಖಾಂತರ ಮಾತ್ರ. ಆದ ಕಾರಣ ನಾವು ಎಲ್ಲರೂ ಅಯ್ಯಂಗೇರಿಯವರು ಬಂದ್ಬಿಟ್ಟು ಈ ಒಂದು ಸ್ಟೇಷನಿಗೆ ಬಂದು ಪೊಲೀಸ್ ಅವರಿಗೆ ಮತ್ತು ಮುಂಬರುವಂತಹ ದಿನಗಳಲ್ಲಿ ಈ ಖಲೀಲು ಈ ಹಕೀಮ್ ಅವರಿಗೆ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿಕೊಡ್ಬೇಕು ಅಂತೇಳಿ ನಾನು ವೈಯಕ್ತಿಕವಾಗಿ ಈ ಗ್ರಾಮಸ್ಥರ ಮನವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಅಬ್ದುಲ್ ರಾಶಿದ್, ಅಯ್ಯಂಗೇರಿ ಗ್ರಾಮ ಪಂಚಾಯತ್ ಸದಸ್ಯ.